ಹಲೋ, ಹಾಯ್, ಎಲ್ರಿಗೂ ಕೂಡ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋನ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ತಮ್ನೇಲಲ್ಲಿ ನಿಮ್ಗೆ ಈಗಾಗಲೇ ನೋಡ್ತಾ ಗೊತ್ತಾಗಿರ್ಬೋದು. ಸೊ ಎಸ್, ಇವತ್ತಿನ ಒಂದು ನೈಟ್ ರುಟೀನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಆ್ಯಸ್ ಯೂಶ್ವಲ್ ಮದರ್ಸ್ಗೆ ಅಂತ ಅಂದರೆ ಎಕ್ಸಾಮ್ ಮಕ್ಕಳು, ಅದರಲ್ಲೂ ಮಕ್ಕಳು ಎಕ್ಸಾಮ್ ಟೈಮಲ್ಲಿ ಎಷ್ಟು ಟೆನ್ಷನ್ ಇರುತ್ತೆ ಅಂತ ನಿಮಗೆ ಗೊತ್ತೇ ಇರುತ್ತೆ. ಸೊ ಅದೇ ರೀತಿಯಾದ ಟೆನ್ಷನ್ ನನಗೂ ಕೂಡ ಇದೆ. ಸೊ ಹಾಗಾಗಿ ಸ್ವಲ್ಪ ಬ್ಯುಸಿ ಇರೋದ್ರಿಂದ ರೆಗ್ಯುಲರಾಗಿ ವ್ಲಾಗ್ ಹಾಕೋಕ್ಕೆ ಆಗ್ತಿಲ್ಲ. ಸೊ ಟ್ರೈ ಮಾಡ್ತಾಯಿದ್ದೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯವನ್ನು ತಿಳಿಸೋದನ್ನ ಮರಿಬೇಡಿ. ಸೊ ನೈಟ್ಗೆ ನಾನಿಲ್ಲಿ ಅವರೆಕಾಳು ಹಾಕಿ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಸೊ ಯಾರ್ಯಾರಿಗೆಲ್ಲ ಅವರೆಕಾಳು ಉಪ್ಪಿಟ್ಟು ಇಷ್ಟ ಅನ್ನೋದನ್ನ ಕಮೆಂಟ್ ಮಾಡಿ ಹೇಳಿ. ಸೊ ಆ್ಯಸ್ ಯೂಶ್ವಲ್ ಸಿಂಪಲ್ಲಾಗಿ ಮಾಡ್ತಾ ಇರುವಂತಹ ಒಂದು ರೆಸಿಪಿ. ಸೊ ರೆಸಿಪಿ ಬೇಕು ಅಂದರೆ ಕಮೆಂಟ್ ಮಾಡಿ ಹೇಳಿ. ಹಾಗೆ ಇನ್ಸ್ಟಾಗ್ರಾಮ್ ರೀಲ್ಸಲ್ಲಿ ಕೂಡ ನಾನು ರೆಸಿಪಿ ಹಾಕಿರ್ತೀನಿ, ಮಿಸ್ ಮಾಡದೆ ನೋಡಿ. ಸೊ ನಾನು ಇತ್ತೀಚಿನ ದಿನಗಳಲ್ಲಿ ನಾನು ಅಬ್ಸರ್ವ್ ಮಾಡಿರೋದು, ಫಸ್ಟೂ ಕೂಡ ವಾಶ್ ಮಾಡೇ ಹಾಕ್ತಾಯಿದ್ದೆ, ಬಟ್ ಇವಾಗಂತೂ ಮಸ್ಟ್ ಆ್ಯಂಡ್ should ಈರುಳ್ಳಿಯನ್ನು ಸಿಪ್ಪೆಲ್ಲ ಬಿಡಿಸಾದ್ಮೇಲೆ ಕಂಪಲ್ಸರಿ ವಾಶ್ ಮಾಡಿ ಹಾಕಿ. ಆದಷ್ಟು ವಾಶ್ ಮಾಡಿ, ಒನ್ ಅಲ್ಲ ಟೂ ಅಲ್ಲ ತ್ರೀ ಟೈಮ್ಸ್ ವಾಶ್ ಮಾಡಿ ಹಾಕಿದ್ರೂ ಕೂಡ ಏನೂ ಇಲ್ಲ. ದಯವಿಟ್ಟು ಈರುಳ್ಳಿ ಟೊಮ್ಯಾಟೊನ ತುಂಬ ವಾಶ್ ಮಾಡಿ ಹಾಕಿ.
ಸೊ ಇಲ್ಲಿ ಉಪ್ಪಿಟ್ಟಿಗೆ ರವೆನ ಹುರ್ಕೋತಾ ಇದ್ದೀನಿ. ಸೊ ಯಾರಿಗೆಲ್ಲ ಇಷ್ಟ ರವೆ ಉಪ್ಪಿಟ್ಟು ಅನ್ನೋದನ್ನ ಕಮೆಂಟ್ ಮಾಡಿ ಹೇಳಿ ನನಗೂ ಕೂಡ. ಸೊ ನೋಡಿ, ಇಲ್ಲಿ ಆಯಿಲ್ ಎಲ್ಲ ಹಚ್ಕೊಂಡು ಕಂಪ್ಲೀಟ್ ಸಂಡೇ ವೈಬ್ನ ಎಂಜಾಯ್ ಮಾಡ್ತಾ ಇದ್ದೀನಿ ನಾನು. ಸೊ ಕಂಪ್ಲೀಟ್ ಸಂಡೇ ಅಂದ ತಕ್ಷಣನೇ ಮಕ್ಕಳು ನಾವು ಎಲ್ಲರೂ ಕೂಡ ಆಯಿಲ್ ಎಲ್ಲ ಹಚ್ಕೊಂಡು ಇದು ಮಾಡ್ಕೊತೀವಿ. ಸೊ ಮಕ್ಳಿಗೆ ಇವತ್ತು ಆ್ಯಕ್ಚುಲಿ ಹಚ್ಚಿಲ್ಲ, ಯಾಕೆ ಅಂತಂದರೆ ಮಗಂಗೆ ಹೇರ್ ಕಟ್ ಹೋಗಿದ್ದೆ ಇವತ್ತು. ಸೊ ಹಾಗಾಗಿ ಹಚ್ಚಿಲ್ಲ. ಸೊ ನಾನು ಒಬ್ಬಳೇ ಹಚ್ಕೊಂಡಿದ್ದೀನಿ. ಮಗಳಿಗೆ ಸ್ವಲ್ಪ ಜ್ವರ ಇದ್ದ ಕಾರಣ ಅವಳಿಗೇನು ಆಯಿಲ್ ಅಪ್ಲೈ ಮಾಡಿಲ್ಲ. ಸೊ ಈ ಸಂಡೇ ನಾನು ಒಬ್ಬಳೇ ಆಯಿಲ್. ಓಕೆ, ಅಲ್ಲಿಡು. ಸೊ ಆ್ಯಕ್ಚುಲಿ ಏನಕ್ಕೆ ರವೆ ಉಪ್ಪಿಟ್ಟು ಮಾಡ್ತಾ ಇದ್ದೀನಿ ನೈಟ್ ಅಂತ ಅಂದರೆ, ಮಗನ ಓದಿಸ್ತಾ ಕೂತಿದ್ದೆ, ಓದಿಸ್ತಾ ಓದಿಸ್ತಾ ಒಂಬತ್ತುವರೆ ಆಗೋಗಿದೆ, ಗೊತ್ತೇ ಆಗಿಲ್ಲ ಟೈಮು. ಸೊ ಈಗ ಸದ್ಯಕ್ಕೆ ಅನ್ನ ಸಾರು ಎಲ್ಲ ಮಾಡ್ಕೊಂಡು ಕೂತ್ಕೊಳ್ಳೋಕೆ ಆಗೋದಿಲ್ಲ. ಅದೆಲ್ಲ ಮಾಡ್ಕೊತ ಹೋದ್ರೆ ಟೈಮ್ ವೇಸ್ಟ್ ಆಗುತ್ತೆ. ಪ್ಲಸ್ ನಮ್ಮ ಜೊತೆನೆ ಮಕ್ಕಳು ಕೂಡ ಬಂದೇ ಬಿಡ್ತಾರೆ. ಮಕ್ಕಳನ್ನ ಓದಿಸ್ಬೇಕಾದ್ರೆ ಏನು ಅಂತ ಅಂದ್ರೆ, ನಾವೆಷ್ಟು ಇಂಟ್ರೆಸ್ಟಿಂಗ್ ಆಗಿ ನಾವು ಕೂತ್ಕೋತೀವಿ, ಅವರ ಅವರು ಕೂಡ ಅಷ್ಟೇ ಇಂಟ್ರೆಸ್ಟಿಂಗ್ ಆಗಿ ಕೂತ್ಕೋತಾರೆ. ಸೊ ಅದಕ್ಕೋಸ್ಕರ ಒಂಬತ್ತುವರೆವರೆಗೂ ನಾನು ಕೂಡ ಅಲ್ಲೇ ಇದ್ದು ಅವನಿಗೇನಾದರೂ ಆ್ಯಕ್ಟಿವಿಟೀಸ್ ಏನಾದ್ರು ಕೊಟ್ಬಿಟ್ಟು ಬರೋಣ ಅಂತ ಅಂದ್ಬಿಟ್ಟು ಆ್ಯಕ್ಟಿವಿಟೀಸ್ ಕೊಟ್ಟು ಅದಾದ ನಂತರ ನಾನು ಇಲ್ಲಿ ಅಡುಗೆ ಮನೆಗೆ ಬಂದಿದ್ದೀನಿ. ಸೊ ಕಂಪ್ಲೀಟ್ ಇನ್ನೊಂದು ಹತ್ತು ದಿನ ನಾನು ಏನೂ ವರ್ಕ್ ಮಾಡೋಕ್ಕಾಗಲ್ಲ, ಯಾಕಂದರೆ ಅವನ ಮೇಲೆ ಫುಲ್ ಕಂಪ್ಲೀಟ್ ಇಂಟ್ರೆಸ್ಟು, ಕಾನ್ಸಂಟ್ರೇಷನ್ನು ಎಲ್ಲ ಕಂಪ್ಲೀಟ್ ಅವನ ಕಡೆನೇ ಇರೋದ್ರಿಂದ. ಸೊ ಬನ್ನಿ, ಅವರೆಕಾಳು ಸೀಸನು, ಸೊ ಹಾಗಾಗಿ ಅವರೆಕಾಳು ಹಬ್ಬ ನನಗೆ. ಅವರೆಕಾಳು ಸೀಸನ್ ಅಲ್ಲ ಆ್ಯಕ್ಚುಲಿ, ಎಲ್ಲರೂ ಕೂಡ ಅವರೆಕಾಳು ಸೀಸನಲ್ಲಿ ಮಾಡ್ಕೋತಾರೆ, ನಾನು ಅನ್ ಸೀಸನಲ್ಲಿ ಮಾಡ್ಕೋತಾ ಇದ್ದೀನಿ ಆ್ಯಕ್ಚುಲಿ. ಸೊ ಅವರೆಕಾಯಿ ಹಾಗೆ ಸೊ ರವೆ ತುಂಬ ಇಷ್ಟಪಟ್ಟು ಮಾಡ್ಕೋತಾ ಇದ್ದೀನಿ ಇವತ್ತು, ಒಂದು ಸ್ವಲ್ಪನೂ ಹಾಳಾಗಬಾರ್ದು ಅಂತ. ಸೊ ಯಾವಾಗ ಈ ಥರ ಮಾಡ್ಕೋತೀವಿ ಅವಾಗ ಏನಾದರೂ ಹಾಳಾಗುತ್ತೆ. ಸೊ ಈ ಸಲ ರವೆ ಗಿವೆ ಸೀದೋಗ್ಬಾರ್ದು ಅಂತ ಕೈಯಾಡಿಸ್ತಾ ಇರಬೇಕು. ಸೊ ಇಲ್ಲಿ ಆ್ಯಕ್ಚುಲಿ ಅವರೆಕಾಳಿದೆ, ಕರಿಬೇವು, ಹಾಗೆ ಆನಿಯನ್ನು, ಹಸಿಮೆಣಸಿನ್ಕಾಯಿ. ಸೊ ಆಲ್ಮೋಸ್ಟ್ ಯಾರು ಕಡಲೆಬೇಳೆ ಹಾಕಲ್ಲ ಅವರೆಕಾಳು ಉಪ್ಪಿಟ್ಟಿಗೆ, ಬಟ್ ನಾನು ಹಾಕ್ತೀನಿ, ಯಾಕಂದರೆ ನಾನು ಕಡಲೆಕಾಳು ಕಡಲೆಬೇಳೆ ಲವರ್. ಸೊ ಹಾಗಾಗಿ ಅದು ಬೇಕೇ ಬೇಕು ನನಗೆ. So let's cook come.
ಹಾಗೆ ಯಾವುದೇ ಒಂದು ವಸ್ತುನೂ ಅಷ್ಟೇ ತುಂಬ ಇಷ್ಟಪಟ್ಟು ತಗೊಂಡಿರೋದೇ ಬೇಗ ಹಾಳಾಗುತ್ತೆ. ಹಾಗೆ ತುಂಬ ಇಷ್ಟಪಟ್ಟು ಮಾಡ್ಕೋತಾ ಇರುವಂತಹ ಡಿಶಸ್ಗಳು ಎಷ್ಟೊಂದು ಸಲ ಹಾಳಾಗ್ತವೆ. ಎಷ್ಟು ಜನ ಇದನ್ನು ಅಬ್ಸರ್ವ್ ಮಾಡಿದ್ದೀರಾ ಅನ್ನೋದನ್ನ ಕೂಡ ಕಮೆಂಟ್ ಮಾಡಿ ಹೇಳಿ. ಹಾಗೆ ಇಲ್ಲಿ ಮಗಳು ಕೂಡ ನಿಂತಿದ್ದಾಳೆ, ನಾನು ಹಾಯ್ ಮಾಡಬೇಕು ಅಂತ. ಸೊ ಅವಳಿಗೆ ಅದನ್ನ ಎಟಕಿಸ್ತಾ ಇಲ್ಲ, ಸೊ ಹಾಗಾಗಿ ಕೈ ಮಾತ್ರ ಕಾಣ್ತಾ ಇತ್ತು. ಸೊ ಹಾಗೆ ಟಿಫನ್ ಮಾಡ್ತಾ ಸಾರಿ ಉಪ್ಪಿಟ್ಟನ್ನ ಮಾಡ್ತಾ ಮಾಡ್ತಾ ಜೊತೆ ಜೊತೆಯಲ್ಲೇ ನಾನು ಅಡುಗೆ ಮನೆ ಕೆಲಸ ಎಲ್ಲ ಕಂಪ್ಲೀಟಾಗಿ ಟ್ವೆಂಟಿ ಟ್ವೆಂಟಿ ಫೈವ್ ಮಿನಿಟ್ಸಲ್ಲಿ ನಾನು ಉಪ್ಪಿಟ್ಟು ಮಾಡಿ ಮನೆ whole kitchen counter top complete clean ಮಾಡಿದ್ದೀನಿ. ಹಾಗೆ ವಾಶ್ ಮಾಡಿಟ್ಟಿರುವಂತಹ ಏನು ವೆಸಲ್ಸ್ ಏನಿದೆ ಅದನ್ನೆಲ್ಲನೂ ಕೂಡ ಸ್ಯಾಗ್ರಿಗೇಟ್ ಮಾಡಿ ಇಡ್ತಾ ಇದ್ದೀನಿ. ಆಲ್ಮೋಸ್ಟ್ ಮಧ್ಯಾಹ್ನ ತೊಳೆದಿರೋದು. ಸೊ ನೀರನ್ನ ಕಂಪ್ಲೀಟಾಗಿ ಒಂದು ಹನಿನೂ ಇರಬಾರ್ದು ಆ ಥರ ಸೋಸಿ ಆಮೇಲೆ ಹಾಕಬೇಕು, ಇಲ್ಲಾಂದರೆ ಕಿಚನ್ ವುಡ್ ಕಂಪ್ಲೀಟಾಗಿ ಹೋಗುತ್ತೆ. ಸೊ ಆ ಕಾರಣದಿಂದ ಕಂಪ್ಲೀಟ್ ವಾಟರ್ ಡ್ರೈನ್ ಆದಮೇಲೆ ಹಾಕಬೇಕು. ಸೊ ಅದೆಲ್ಲ ಆದಮೇಲೆ ಕೌಂಟರ್ ಟಾಪು ಕಂಪ್ಲೀಟ್ ಕ್ಲೀನ್ ಆಯಿತು. ಸೊ ಅದಾದಮೇಲೆ
ಮೊದಲನೇದಾಗಿ ಇದೊಂದು ಕಜಾಯ ಮಿಕ್ಸ್ ನಾನು ತರಿಸಿರೋದು. ಸೊ ಆ್ಯಕ್ಚುಲಾಗಿ ಇವರು ಕೂಡ ಯೂಟ್ಯೂಬರು, ತುಂಬ ಖುಷಿ ಆಗುತ್ತೆ ಈ ಒಂದು ರಿವ್ಯೂನ ಕೊಡಬೇಕು ಅಂದರೆ ನಿಮಗೆ. So thank you so much madam. Actually ಇದನ್ನು ಮನೇಲಿ ಮಾಡ್ಕೊಳ್ಳೋದು ಅಂದರೆ ತುಂಬ ಕಷ್ಟ, ಓಕೆನಾ? ಈ ಕಜಾಯ ಕೆಲವೊಂದೊಂದು ಐಟಮ್ಸ್ಗಳು ಸೀರಿಯಸ್ಲಿ ಮಾಡ್ಕೊಳ್ಳೋದು ಕಷ್ಟ, ಬಟ್ ಇಷ್ಟ, ಏನು ಮಾಡೋಕ್ಕಾಗಲ್ಲ. ಎಷ್ಟು ಅಂತ ದುಡ್ಡು ಕೊಟ್ಟು ಮಾಡಿ ಅದು ಹೊರಗಡೆ ಯಾವ ಆಯಿಲಲ್ಲಿ ಮಾಡಿರ್ತಾರೋ ಏನೋ. ಇದು ಆ್ಯಕ್ಚುಲಿ ನಾನು third third or fourth time ತರಿಸ್ಕೊತಾ ಇರೋದು ಅವ್ರ ಹತ್ರ. ಲಾಸ್ಟ್ ಇಯರ್ ದೀಪಾವಳಿ ಹಬ್ಬದ ಟೈಮಲ್ಲೇ ತ್ರೀ ಟೈಮ್ ತರಿಸಿದ್ದೆ. ಸೊ ವೆಯ್ಟ್ ಮಾಡ್ತಾ ಇದ್ದೆ ಈ ಕಜಾಯ ಮಿಕ್ಸ್ ಸಿಗಲಿ ಬೇಕು ನನಗೆ ಅಂತ. ಸೊ ಫೈನಲಿ ಲಾಸ್ಟ್ ಗಣೇಶ ಹಬ್ಬದ ಹಿಂದೆ ಅವರು ಒಂದು ಶಾರ್ಟ್ಸ್ನ ಮಾಡಿ ಹಾಕಿದ್ರು. ಸೊ ಈ ಥರ ಕಜ್ಜಾಯ ಹಿಟ್ಟು ಅವೈಲಬಲ್ ಇದೆ ಅಂತ. ಇಮಿಡಿಯೇಟ್ ಮೇ ಬಿ ನಾನೇ ಫಸ್ಟ್ ವ್ಯೂವೇನೋ ನಾನೇ ಓಪನ್ ಮಾಡಿ ನಾನೇ ಎಲ್ಲ ವೆಬ್ಸೈಟ್ನೆಲ್ಲ ಸರ್ಚ್ ಮಾಡಿ ಇಮಿಡಿಯೇಟ್ ಆ್ಯಕ್ಚುಲಿ ತ್ರೀ ಡೇಸಲ್ಲೆಲ್ಲ ಬಂತು. ಬೆಂಗಳೂರಲ್ಲೇ ಇದ್ದೀನಲ್ಲ, ಸೊ ಹಾಗಾಗಿ ಬೇಗ ಬಂತು ಅನಿಸುತ್ತೆ. ಸೊ ಸೀರಿಯಸ್ಲಿ ಲವ್ಡ್ it. ನಾನು ಆಲ್ರೆಡಿ ಒಂದು ಫೈವ್ ಟು ಸಿಕ್ಸ್ ಮಾಡಾಯಿತು. ಸೊ ಬಂದ ತಕ್ಷಣನೇ ಮಾಡಿದೆ. ಇವತ್ತು ಈವ್ನಿಂಗ್ ಬಂತು, ಈವ್ನಿಂಗ್ ಬಂದ ತಕ್ಷಣನೇ ನಾನು ಮಾಡಿದೆ. ಆ್ಯಕ್ಚುಲಿ ನಾನು ಬೇರೆ ಕಡೆನೂ ತರಿಸ್ಕೊಂಡಿದ್ದೆ, ಸೊ ಹಾಗಾಗಿ ಅದು ನಿನ್ನೆಯಿಂದ ಖಾಲಿಯಾಗಿತ್ತು. ಸೊ ಓಕೆ, ಬೆಸ್ಟ್ ಕಜ್ಜಾಯ ಮಿಕ್ಸು, ನೀವು ಬೇಕಾದ್ರೆ ತರಿಸ್ಕೊಳ್ಳಿ. ಸೊ ನಾನು ತರಿಸಿರೋದು ಬೈ ಸುಜಿ ಸುಜಿ ಮ್ಯಾಮ್ ಹತ್ರ. ಸೊ ಅಲ್ಟಿಮೇಟ್ ಆಗಿದೆ ಮಿಕ್ಸ್ ಮಾತ್ರ. ಬೇರೆ ಪೌಡರ್ಗಳು ಇದೆ ಅಂತೆ, ಸೊ ನನಗೆ ಸೀರಿಯಸ್ಲಿ ಅದನ್ನೆಲ್ಲ ನಾನು ನೋಡಿಲ್ಲ, ಬಟ್ ಇದು ಮಾತ್ರ ರಿವ್ಯೂ the best, ಅಂದರೆ ಬೆಸ್ಟ್ ಅಂತಲೇ ಅನ್ಬೋದು. So I love it. Thank you Suji ma'am.
So ಇದು ಯಾವುದೇ ರೀತಿಯಾದಂತಹ ಪ್ರಮೋಷನ್ ವಿಡಿಯೋ ಅಲ್ಲ, ಸೊ ಸೆಲ್ಫ್ ರಿವ್ಯೂ ಅಂತಾರಲ್ಲ, ಸೊ ಆ ರೀತಿಯಾಗಿ ಕಜ್ಜಾಯ ನನಗಂತೂ ತುಂಬ ಇಷ್ಟ. ನಿಮ್ಮೆಲ್ಲರಿಗೂ ಕೂಡ ಯಾರಿಗೆಲ್ಲ ಇಷ್ಟ ಅನ್ನೋದನ್ನ ಕೂಡ ಕಮೆಂಟ್ ಮಾಡಿ. ಹಾಗೆ ಮಕ್ಕಳನ್ನ ಓದಿಸಿದ್ದೆಲ್ಲ ಆದಮೇಲೆ ಅಡುಗೆ ಎಲ್ಲ ಆಗಿತ್ತು, ಕೌಂಟರ್ ಟಾಪು ಎಲ್ಲ ಕ್ಲೀನಾಗಿತ್ತು. ಸ್ವಲ್ಪ ಹೊತ್ತು one two to three minutes ಉಪ್ಪಿಟ್ಟು ಏನು ಮಾಡಿರ್ತೀವಲ್ಲ ಅದು ಅರಳಬೇಕು ಅಂತ ಬಿಟ್ಟಿದ್ದೆ. ಸೊ ಆ ಟೈಮಲ್ಲಿ ಬಂದು ಇಲ್ಲಿ ಇವ್ರನ್ನ ಓದ್ಸೋಕ್ಕೆ ಅಂತ ದಟ್ಟ ಹಾಸಿರ್ತೀನಿ. ಸೊ ಈ ದಟ್ಟನ ಕ್ಲೀನ್ ಮಾಡಿ ಹೋಗಬೇಕು, ಮತ್ತೆ ಅದೇ ಜಾಗಕ್ಕೆ ಇಡ್ತೀನಿ, ಅಲ್ಲೇ ಇಡ್ತೀನಿ. ಯಾಕಂದರೆ ಬೆಳಿಗ್ಗೆ ಎದ್ದು ಮತ್ತೆ ಫ್ರೆಶ್ ಅಪ್ ಆಗಿ ಓದಿಸ್ಬೇಕು. ಇಲ್ಲ ಅಂದರೆ ದಟ್ಟ ಎಲ್ಲೋ ಅಥವಾ ಟೇಬಲ್ ಎಲ್ಲೋ ಬುಕ್ಸ್ ಎಲ್ಲೋ ಇದ್ದರೆ ಏನಾಗ್ಬಿಡುತ್ತೆ, ಅಯ್ಯೋ ಅದನ್ನ ಯಾರು ತಗೊಬರ್ತಾರೆ ಬಿಡು, ಹಿಂಗೆ ಕೂರಿಸ್ಬಿಡೋಣ ಹಿಂಗೆ ಓದಿಸ್ಬಿಡೋಣ ಅಂತ ನನಗೂ ಅನ್ನಿಸ್ಬಿಡುತ್ತೆ. ಅವನು ಕೂಡ ಹಂಗೆ ಕೂತ್ಕೊಂಡ್ಬಿಡ್ತಾನೆ. ಸೊ ಹಾಗಾಗಿ ಅಲ್ಲೇ ಇದ್ದರೆ ಅದನ್ನೇ ಕ್ಲೀನ್ ಮಾಡ್ಕೊಂಡು ಅದನ್ನೇ ಹಾಕೊಬೋದು ಅಂತ ಅಷ್ಟೇ. ಸೊ ಏನಕ್ಕೆ ದಟ್ಟನೇ ಪ್ರಿಫರ್ ಮಾಡ್ತೀನಿ, ಚಾಪೆ ಆಗಲಿ ಅಥವಾ ಇನ್ನೊಂದಾಗಲಿ ಏನು ಮಾಡಲ್ಲ ಅಂದರೆ, ಮೊದಲನೇದಾಗಿ ಓದಬೇಕಾದ್ರೆ ಯಾರೇ ಮಕ್ಕಳಾದರೂ ಅಷ್ಟೇ ದೊಡ್ಡವರಾದರೂ ಅಷ್ಟೇ, ಒಂದು ಪೇಪರಲ್ಲಿ ನಾವು ವರ್ಕ್ ಮಾಡ್ತಿದ್ದೀವಿ ಅಂದರೆ ಅದು ಸರಸ್ವತಿಗೆ ನಾವು ಕೊಡ್ತಾ ಇರುವಂತಹ ಗೌರವ ಆಗಿರುತ್ತೆ. ಸೊ ಆ ಗೌರವನ ಅವರು ಹೇಗೆ ನಾವು ಹೇಗೆ ಕೊಡ್ತೀವಿ ಅದೇ ರೀತಿ ಅವರು ಹಾಗೆ ಕೊಡ್ತಾರೆ. ಸೊ ಹಾಗಾಗಿ ನಾವು ಮಕ್ಕಳಿಗೆ ಏನು ಕಲಿಸ್ತೀವಿ ಇವಾಗ ಅದು ಕೊನೆಯವರೆಗೂ ಅವ್ರ ಮೈಂಡಲ್ಲಿರುತ್ತೆ ಅನ್ನೋದು ನನ್ನ ಭಾವನೆ. ಯಾಕಂದರೆ ನಾನು ಹಂಗೆ ಕಲ್ತ್ಕೊಂಡು ಬೆಳೆದಿದ್ದಾಗಿರೋದ್ರಿಂದ. ಸೊ ಮಕ್ಕಳನ್ನ ಯಾವುದೇ ಕಾರಣಕ್ಕೂ ಹಾಸಿಗೆ ಮೇಲಾಗಿರ್ಬೋದು ಟೇಬಲ್ ಮೇಲಾಗಿರ್ಬೋದು ಕೂರಿಸಿ ಓದಿಸ್ಬೇಡಿ. ಇನ್ ಕೇಸ್ ಓದಿಸ್ತಾ ಇದ್ದೀರಾ ಅದೇ ಕಂಫರ್ಟಬಲ್ ಅಂತ ಅಂದರೆ ನಿಮ್ಮ ನಿಮ್ಮ ಇಚ್ಛೆಗೆ ಬಿಟ್ಟಿದ್ದು. ಸೊ ಆಲ್ಮೋಸ್ಟ್ ಮಕ್ಕಳೆಲ್ಲ ನೆಲ ಅಂದರೆ ನೆಲ ತುಂಬ ಕೋಲ್ಡ್ ಇರುತ್ತೆ, ನೆಲ ಆಗಲ್ಲ. ಸೊ ಅಟ್ಲೀಸ್ಟ್ ಚಾಪೆ ಅಥವಾ ದಟ್ಟ ಅಥವಾ ಇನ್ನೊಂದೇನೋ ರಗ್ಗು ಅಥವಾ ಏನಾದ್ರು ಹಾಕ್ಕೊಂಡು ಓದಿಸೋದ್ರಿಂದ ತಲೆಗೂ ಕೂಡ ಬೇಗ ಹತ್ತುತ್ತೆ ಅನ್ನೋದು ನನ್ನ ಭಾವನೆ ಅಷ್ಟೆ. So counter top complete clean ಆಯಿತು.
ಸೊ ಈ ಕಡೆ ಉಪ್ಪಿಟ್ಟು ಕೂಡ ರೆಡಿ ಆಯಿತು. ನಾನು ಫಸ್ಟ್ ಏನು ಮಾಡ್ತಿದ್ದೆ, ಅವರೆಕಾಳನ್ನ ಸಪ್ರೇಟ್ ಬೇಯಿಸ್ಕೊತಾ ಇದ್ದೆ. ಬಟ್ ಇವಾಗ ಸಪ್ರೇಟ್ ಬೇಯಿಸ್ಕೊಳ್ಳಲ್ಲ, ಒಗ್ಗರಣೆಯಲ್ಲೇ ಸ್ವಲ್ಪ ಬೇಯಿಸಿ ಆಮೇಲೆ ನೀರು ಹಾಕಿ ಬೇಯಿಸ್ತೀವಲ್ಲ, ಕರೆಕ್ಟ್ ಆಗುತ್ತೆ. ಸೊ ಕಂಪ್ಲೀಟಾಗಿ ಉಪ್ಪಿಟ್ಟು ಕೂಡ ರೆಡಿ ಆಯಿತು. ಸೊ ಕಾಯಿನ ನೀವೆಲ್ಲ ಉಪ್ಪಿಟ್ಟು ಆದಮೇಲೆ ಹಾಕ್ತೀರಾ, ಮುಂಚೆ ಹಾಕ್ತೀರಾ ನನ್ನ ಕಮೆಂಟ್ ಮಾಡಿ. ಯಾಕಂದರೆ ನಾನು ಏನು ಕಾಳೆಲ್ಲ ಬೆಂದ ತಕ್ಷಣವೇ ನಾನು ಹಾಕ್ತೀನಿ. ಸೊ ಇದು ನಾನು ಮಾಡುವಂತಹ ಉಪ್ಪಿಟ್ಟಿನ ರೀತಿ. ತುಂಬ ಚೆನ್ನಾಗಿ ಬಂದಿತ್ತು, ತುಂಬ ಬ್ಯೂಟಿಫುಲ್ ಆದಂತಹ ಟೇಸ್ಟ್ ಇತ್ತು. ಸೊ not bad ಅಂದ್ಕೊಂಡೆ. ಸೊ ಅದಾದ ತಕ್ಷಣವೇ ನಾನು ಏನು ಮಾಡಿದೆ, ಎಲ್ಲ ಆದ ತಕ್ಷಣವೇ ಗ್ಯಾಸ್ ಸ್ಟವ್ ಒಂದು ಕ್ಲೀನ್ ಆಗಬೇಕಿತ್ತು, ಅದೊಂದು ಕ್ಲೀನ್ ಮಾಡಿಬಿಟ್ರೆ ಮುಗೀತು ಅಂತ ಅಂದ್ಬಿಟ್ಟು ಅದನ್ನೆಲ್ಲ ಕ್ಲೀನ್ ಮಾಡಿ ಮುಗಿಸಿ ಆಮೇಲೆ ಊಟಕ್ಕೆ ಕೂರೋದು ನಾನು. ಸೊ ಅಷ್ಟರಲ್ಲಾಗಲೇ ಟೆನ್ ಓ ಕ್ಲಾಕ್ ಆಗೇ ಹೋಗ್ಬಿಟ್ಟಿತ್ತು. ಸೊ ಹೇಗೂ ನಾಳೆ ಸಂಡೇ ಅಲ್ವಾ ಬಿಡು, ಹೆಂಗೂ ಹೇಳೋದು ಲೇಟೆ, ಸೊ ಇದಾದರೂ ರೀಸನ್ ಆಗಲಿ ಅಂತ ಅಂದ್ಬಿಟ್ಟು ಅವ್ನಿಗೆ ಹೆಂಗೋ ನೈಟ್ವರೆಗೂ ಓದಿಸಿದ್ದೆ, ನೈನ್ ತರ್ಟಿವರೆಗೂ ಓದಿಸಿದ್ದೆ. ಸ್ವಲ್ಪ ಲೇಟೇ ಆಯಿತು. ಇನ್ನು ರಜಾ ಇದ್ದಾಗ ಮಾಡಬೇಕಲ್ವ, ಸ್ವಲ್ಪ ಸ್ವಲ್ಪ ಕೆಲಸಗಳನ್ನ ಮುಗಿಸ್ಕೊಂಡು ಮಾಡ್ತಾಯಿದ್ದೀನಿ. So complete night dinner preparation ಮತ್ತು ನೈಟ್ ರುಟೀನ್ ನಂದು ಆ್ಯಸ್ ಯೂಶ್ವಲ್ ಹಿಂಗೆ ಇರುತ್ತೆ. ಆಲ್ಮೋಸ್ಟ್ ಆಲ್ಮೋಸ್ಟ್ ಡ ರೆಗ್ಯುಲರ್ ಡೇಸಲ್ಲೂ ಹಿಂಗೆ ಇರುತ್ತೆ, ವೀಕೆಂಡ್ಸಲ್ಲೂ ಹಿಂಗೆ ಇರುತ್ತೆ. ಸೊ ಉಪ್ಪಿಟ್ಟು ಮಾಡಿರೋದು ಹೇಗಿದೆ, ಹಾಗೆ ಕ್ಲೀನಿಂಗ್ ಮಾಡಿರೋದು ಹೇಗಿದೆ, ನಿಮ್ಮ ರುಟೀನ್ ಏನು ಅನ್ನೋದನ್ನ ಕೂಡ ಕಮೆಂಟ್ ಮಾಡಿ ಹೇಳಿ. ನಾನು ಮಾಡಿರುವಂತಹ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯವನ್ನು ತಿಳಿಸೋದನ್ನ ಮರಿಬೇಡಿ. ಸೊ ಎಲ್ಲ ಪ್ರಿಪೇರ್ ಆದಮೇಲೆ ಊಟ ಎಲ್ಲ ಹಾಕ್ಕೊಡ್ತಾ ಇದ್ದೀನಿ. ಉಪ್ಪಿಟ್ಟು ನೈಟು ಸ್ವಲ್ಪ ಡೈಜೆಷನ್ ಕಷ್ಟ ಆಗುತ್ತೆ, ಬಟ್ ಸ್ಟಿಲ್ ಮಕ್ಕಳೆಲ್ಲ ಕೇಳಿರೋದ್ರಿಂದ, ನನಗೂ ಇಷ್ಟ ಇರೋದ್ರಿಂದ ಸೊ ತಿಂದು ಒಂದು ಟ್ವೆಂಟಿ ಮಿನಿಟ್ಸ್ ನಾವು ಹಂಗೆ ಓಡಾಡಿ ಆಮೇಲೆ ನಾವು ಮಲ್ಕೊಳ್ಳೋದ್ರಿಂದ ಸ್ವಲ್ಪ ಡೈಜೆಷನ್ ಆಗುತ್ತೆ ಅನ್ನೋದು ಅಷ್ಟೇ. ಸೊ ಮಗಳು ನೋಡಿ ಹಂಗೆ ಬಗ್ ನೋಡ್ತಾ ಇದ್ದಾಳೆ. So thank you so much, bye bye.